ಬಿಜೆಪಿಯಲ್ಲಿ ನಾನೇ ಮುಖ್ಯಮಂತ್ರಿ ಮುಂದೆ ನಾನು ಓಪನ್ ಸವಾಲ್ ಹಾಕ್ತೀನಿ. ಅವರ ಅವಧಿಯಲ್ಲಿ ನಾಲ್ಕು ವರ್ಷದಲ್ಲಿ ಒಂದ್ ಮನೆ ಸ್ಲಮ್ ಬೋರ್ಡ್ ಕೊಟ್ಟಿದ್ದೆ, ರಾಜಕೀಯದಿಂದ ಇವತ್ತೇ ನಿವೃತ್ತಿ ತಗೊಂತೀನಿ. ಸಂಜೆ ಹೋಗಿ ರಾಜ್ಯಪಾಲರಿಗೆ ನನ್ನ ರಾಜೀನಾಮೆಯನ್ನ ಕೊಡ್ತೀನಿ. ನಾನು ಓಪನ್ ಸವಾಲ್. BJP ಸ್ನೇಹಿತರು ಹೇಳ್ತಾ ಇರ್ತಾರೆ, ಈ ಗ್ಯಾರಂಟಿಗಳ ಕೊಟ್ಟು ಸರ್ಕಾರ ದಿವಾಲಿ ಆಗಿದೆ ಅಂತ. ನಾನು BJP ಸ್ನೇಹಿತರಿಗೆ ಹೇಳಕ್ ಬಯಸ್ತಾ ಇದ್ದೀನಿ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಎರಡು ವರ್ಷದ ಎರಡು ತಿಂಗಳಲ್ಲಿ ನನ್ನ ಅನಿಸಿಕೆ ಎಲ್ಲ ಜಿಲ್ಲೆಗೆ ನನ್ನ ಸೇರಿ ನಾನು ಬಳ್ಳಾರಿ ಜಿಲ್ಲೆಯಲ್ಲೂ ಮೂರು ತಿಂಗಳ ಹಿಂದೆ ಸಾವಿರದ ಒಂಬೈನೂರ ಕೋಟಿ ರೂಪಾಯಿನ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು. ಅದ್ರ ಮೈಸೂರಲ್ಲಿ ಹೋದ ತಿಂಗಳಲ್ಲಿ ಎರಡು ತಿಂಗಳ ಹಿಂದೆ ಮೈಸೂರಲ್ಲಿ ಸಾವಿರದ ಐನೂರು ಕೋಟಿ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು. ಈಚೀಚೆಗೆ ಹೋದ ತಿಂಗಳಲ್ಲಿ ಕೊನೆಯಲ್ಲಿ ನನ್ನ ಅನಿಸಿಕೆ ಗುಲ್ಬರ್ಗಾದಲ್ಲಿ ಸಾವಿರದ ಇನ್ನೂರು ಕೋಟಿಯನ್ನ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು. ಇಡೀ ರಾಜ್ಯದಲ್ಲಿ ಪ್ರತಿ ತಿಂಗಳಲ್ಲಿ ಎರಡು ತಿಂಗಳು ಎರಡು ಜಿಲ್ಲೆಗೆ ಮಾತ್ರ ಮಾನ್ಯ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ತಮಗೆಲ್ಲ ಹೆಚ್ಚಾಗಿ ನಾನು ಮಾತಾಡೋಕೆ ಹೋಗಲ್ಲ, ತಮಗೆಲ್ಲ ಕಾತ್ರದಿಂದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾತು ಕೇಳಬೇಕಂತ ತಾವು ಕಾಯ್ತಾ ಇದ್ದೀರಾ. ಐದು ನಿಮಿಷದಲ್ಲಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಏನಕ್ಕಂದ್ರೆ ಈ ಬಹಳ ಬಹಳ ಕಡಿಮೆ ಈ ತರ ಜನಸಾಗರದಲ್ಲಿ ನಮ್ಗೆ ಅವಕಾಶ ಮಾಡ ಮಾತಾಡೋಕೆ ಅವಕಾಶ ಸಿಕ್ಕಿರೋದೇ ನಮ್ಮ ಸೌಭಾಗ್ಯ ಅನಿಸ್ತಾ ಇದೆ. ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡ್ ಸಾವಿರದ ಇಪ್ಪತ್ಮೂರು ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. ನಮ್ಮ ಸರ್ಕಾರ ಬಂದ್ರೆ ನಾವು ಐದು ಗ್ಯಾರಂಟಿಯನ್ನ ಕೊಡ್ತೀವಂತ ನಾವು ಘೋಷಣೆ ಮಾಡಿದ್ವಿ. ಆ ನಿರೀಕ್ಷೆ ಇಟ್ಕೊಂಡು ಜನ ನಂಬಿ ನಮ್ಮ ನೂರ ನಲ್ವತ್ತು ಸೀಟ್ ಗೆದ್ದಿ ನಮ್ಮ ಸರ್ಕಾರ ಬಂತು. ನಮ್ಮ ಸರ್ಕಾರ ಬಂದ ಸರ್ಕಾರ ಬಂದಾದ್ಮೇಲೆ ಮನೆ ವಿರೋಧ ಪಕ್ಷದವರು ಏನಂತ ಹೇಳಿದ್ರು, ಈ ಗ್ಯಾ ಇದು ಇದು ಗ್ಯಾರಂಟಿಗಳು ಘೋಷಣೆ ಮಾಡಿರೋದು ಬರೀ ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಕೊಡೋಕೆ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ ಕನಿಷ್ಠ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಈ ಗ್ಯಾರಂಟಿಗಳು ಲಾಗು ಆಗಲ್ಲ ಅಂದ್ರು. ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನ ಲಾಗು ಮಾಡಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅದ್ರ ಜೊತೆಯಲ್ಲಿ ಆರನೇ ಗ್ಯಾರಂಟಿ ಅಂತ ನಾನು ಹೇಳ್ತೀನಿ. ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ ಈ ಮನೆಗಳು ಫ್ರೀ ಕೊಡ್ತೀನಿ ಅಂದಮೇಲೆ. ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಸ್ಲಮ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದೇ ಥರ Rajiv Gandhi H P scheme ಅಂತ ಹೇಳ್ಬಿಟ್ಟು ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು, ಒಂದು ಮನೆ ಸ್ಯಾಂಕ್ಷನ್ ಮಾಡಿಲ್ಲ. ನಾಲ್ಕು ವರ್ಷ BJP ಸರ್ಕಾರ ಇತ್ತು, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಅಂದರೆ ಒಂದು ಮನೆ ಕೊಡಬೇ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ. ಅದಕ್ಕೆ ಮನೆ ಕಟ್ಟಕ್ಕೆ Eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಹಿಂದೆ ಹಿಂದೆ ತಗೊಂತಾರೆ. ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ನಾಮಕೆ ವಾಸ್ತೆ ಮುಂದೆಯಿಂದ ಕೊಡ್ತಾರೆ, ಹಿಂದೆಯಿಂದ ವಾಪಸ್ ತಗೊಂತಾರೆ. ಆ ಕಾರಣಕ್ಕೆ ಮನೆ ಕಟ್ಟಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾ ಇದ್ರು, ನಮ್ಮ ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ನಾಲ್ಕು ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಟಬೇಕಾಗಿತ್ತು. ಟೋಟಲ್ ಬೆನಿಫಿಷರಿ ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳಿಗೆ ಒಂಬ ಒಂಬತ್ತು ಸಾವಿರದ ಐನೂರು ಕೋಟಿ ಕಟ್ಟಬೇಕಾಗಿತ್ತು ಎಂಟು ವರ್ಷದಲ್ಲಿ. ಬರೇ ಬೆನಿಫಿಷರಿ ಕಟ್ಟಿರೋದು ಬರೇ ಮುನ್ನೂರು ಕೋಟಿ. ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ವಸತಿ ಮಂತ್ರಿ ಮಾದಾದ ಮೇಲೆ ನನ್ನ ಗಮನಕ್ಕೆ ಬಂದಾದ್ಮೇಲೆ ನಾನು ಹೆಂಗಪ್ಪ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಹೇಳೋದು, ಏನಕ್ಕಂದ್ರೆ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗೆ ಹೋಗಿ ಹೇಳೋದಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಅದಾದ್ಮೇಲೆ ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಿಲ್ಲ, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಜನ ಬೀದಿದಲ್ಲಿದ್ದಾರೆ ಸರ್, ಜನ ನಾಲ್ಕೂವರೆ ಲಕ್ಷ ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕೈದು ಮೀಟಿಂಗ್ ಮಾಡಿಬಿಟ್ಟು ನೀನು ಹೇಳ್ತಾರ ಸತ್ಯ ಕಣೋ, ಬಡವ್ರ ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ, ಅದು ಎಷ್ಟನ ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಆ ದುಡ್ಡು ನಾನು ಕೊಡ್ತೀನಿ, ಎರಡು ಸಾವಿರದ ಇಪ್ಪತ್ತಾರು ಒಳಗಡೆ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ಹೋದ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಜನವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ. ಇನ್ನು ಬರೋ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ, ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆ ಕೊಡ್ತಾ ಇದ್ದೀನಿ. ಏನಕ್ಕೆ BJP ಅವರು ಕೊಡಕ್ಕೆ ಸಾಧ್ಯ ಆಗಿಲ್ಲ? ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇಲ್ವಾ? ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಬಡವ್ರ ಬಗ್ಗೆ ಕಾಳಜಿ ಇಲ್ವಾ? ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಬಡ ಬಡವ್ರ ಬಗ್ಗೆ ಕಾಳಜಿ ಇಲ್ವಾ? ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಮಾತ್ರ ಬಡವ್ರ ಬಗ್ಗೆ ಕಾಳಜಿ ಅಂತ ನಿಮ್ ಕೇಳಕ್ ಬಯಸ್ತಾ ಇದ್ದೀನಿ. BJP ಅವ್ರಿಗೆ ನನ್ನ ಓಪನ್ ಸವಾಲ್, BJP ಯಲ್ಲಿ ನಾನೇ ಮುಖ್ಯಮಂತ್ರಿ ಮುಂದೆ ನಾನು ಓಪನ್ ಸವಾಲ್ ಹಾಕ್ತೀನಿ. ಅವ್ರ ಅವಧಿಯಲ್ಲಿ ನಾಲ್ಕು ವರ್ಷದಲ್ಲಿ ಒಂದ್ ಮನೆ ಸ್ಲಮ್ ಬೋರ್ಡ್ ಕೊಟ್ಟಿದ್ದೆ, ರಾಜಕೀಯದಿಂದ ಇವತ್ತೇ ನಿರೋಧಿ ತಗೊಂತೀನಿ, ಸಂಜೆ ಹೋಗಿ ರಾಜ್ಯಪಾಲರಿಗೆ ನನ್ನ ರಾಜೀನಾಮೆಯನ್ನ ಕೊಡ್ತೀನಿ. ನಾನು ಓಪನ್ ಸವಾಲ್. ಮಾನ್ಯ ಅಶೋಕ್ ಅವರೇ, ಪ್ರತಿ ಸಲ ಮಾಧ್ಯಮದಲ್ಲಿ ಮಾತಾಡ್ತಿರೋದು ತಾಕತ್ತು ದಮ್ಮಂತೀನಿ. ಈಗ ನಾನು ಕೇಳ್ತೀನಿ, ನಾನು ವಸತಿ ಮಂತ್ರಿಯಾಗಿ ನಿಮ್ ಕೇಳ್ತಾ ಇದ್ರಿ, ನಿಮ್ ತಾಕತ್ತು ದಮ್ಮಿದ್ರೆ ಇದು ಸಾಬೀತುಪಡಿಸಿ. ಒಂದ್ ಮನೆ ಏನಾರ BJP ಅವ್ರು ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಿರೋಧಿ ತಗೊಂತೀನಿ, ಇವತ್ತು ಸಂಜೆನೆ ಹೋಗಿ ರಾಜ್ಯಪಾಲರಿಗೆ ನಾನು ರಾಜೀನಾಮೆ ಕೊಡ್ತೀನಿ. ಈ ಮಾತನ್ನ ಮಾನ್ಯ ಮುಖ್ಯಮಂತ್ರಿ ಮುಂದೆ ಹೇಳ್ತಾ ಇರೋದು. ಏನಕ್ಕೆ ಬಡೇ ಬಡವ್ರ ಬಗ್ಗೆ ಸಿದ್ದರಾಮಯ್ಯ ಮಾತ್ರ ಕಾಳಜಿನ ಮಾತಾಡ್ತಿರ್ರಿ.
ಏನ್ರಿ ಮಾಡಿದಿರ ಯಾವತ್ತನ BJP ಅವರು? ಯಾವತ್ತನ congress ಪಕ್ಷದ ಇತಿಹಾಸ ತಂದು ನೋಡಿ ನೀವು. congress ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ಜನಗಳು ಮುಂದೆ ಹೋದ್ರೆ ಸಾಧ್ಯನ ತೋರಿಸಿ ಮತ ಕೇಳ್ತಾರೆ. ನಾವ್ ಹಿಂಗ್ ಮಾಡಿದೀವಿ, ಮುಂದೆ ನಮ್ ಸರ್ಕಾರ ಬಂದ್ರೆ ಹಿಂಗ್ ಮಾಡ್ತೀವಿ ಅಂತ ಯಾವತ್ತನ BJP ಅವರು ಸಾಧನೆ ಹೇಳಿದಾರ? ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಸಾಧನೆ ಸೊನ್ನೆ. ಇದೇ ಪ್ರಧಾನ ಮಂತ್ರಿಗಳು ಹದಿನೈದು ಸಾವಿರ ಎಲ್ಲ ಅಕೌಂಟಲ್ಲಿ ಹಾಕ್ತೀನಂದ್ರಿ, ಒಂದ್ ಹತ್ತು ರೂಪಾಯಿ ಒಂದು ಅಕೌಂಟಲ್ಲಿ ಹಾಕಕ್ ಸಾಧ್ಯ ಆಗಿಲ್ಲ. ಹೇಳ್ರಿ ಸಾಧನೆ ಹೇಳಿ ನೀವು. ಬರೀ ಹಿಂದೂ ಮುಸಲ್ಮಾನ್. ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಯತ್ನಾಳ್ ಹೇಳಕ್ ಬಯಸ್ತಾ ಇದ್ದೀನಿ, ನಮ್ಮ ಸಮಾಜದಲ್ಲಿ ಇವತ್ತೇನು ಹಿಂದೂ ಮುಸಲ್ಮಾನ್ ಅಂತ BJP ಹೇಳ್ತಾರೆ, ನಮ್ಮ ಮುಸ್ಲಿಂ ಸಮಾಜ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಕ್ ನಮ್ಮ ಸಮಾಜ ಮುಸ್ಲಿಂ ಧರ್ಮದಲ್ಲಿ ಹೇಳಿಲ್ಲ.